ಬಾಗಲಕೋಟೆ ಜಿಲ್ಲೆ ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಬಾಗಲಕೋಟೆ ವಿಭಾಗ ಹುನಗುಂದ ಘಟಕವತಿಂದ ದಿನಾಂಕ ಜೂನ್ 30, 2024 ರಂದು ಅಪರಾಹ್ನ 12:30ಕ್ಕೆ ಬೆಳಗಾವಿ ವಿಭಾಗದ ರಾಮದುರ್ಗದಲ್ಲಿ ಚಾಲಕರಾಗಿ ಸೇವೆ ಪ್ರಾರಂಭಿಸಿ ನಿವೃತ್ತರಾದ ಸಿಬಿ ತೋಟಗೇರ ಹಾಗೂ ಬಾಗಲಕೋಟೆ ವಿಭಾಗದ ಬಾದಾಮಿಯಲ್ಲಿ ಸಾರಿಗೆ ನಿಯಂತ್ರಕರಾಗಿ ನಿವೃತ್ತರಾದ ಗಂಗಪ್ಪ ಬಸಪ್ಪ ಹೊಸಮನಿರಿಗೆ ಬೀಳ್ಕೊಡಿಗೆ ಹಾಗೂ ಸಮ್ಮಾನ ಸಮಾರಂಭವು ಹುನಗುಂದ ಘಟಕದಾವರಣದಲ್ಲಿ ಘಟಕದ ವ್ಯವಸ್ಥಾಪಕರಾದ ಎಚ್ ಭಜಂತ್ರಿಯರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಕರಾದ ಉಮೇಶ ಮುರನಾಳರು ನಿರೂಪಣೆ ಮತ್ತು ನಿವೃತ್ತರ ಪರಿಚಯಪರ, ಇಳಕಲ್ಲ ತಾಲೂಕಿನ ಉಪತಹಶೀಲ್ದಾರರಾದ ಈಶ್ವರಗಡ್ಡಿ, ಹುನಗುಂದ ಘಟಕದ ಸಂಚಾರಿ ನಿರೀಕ್ಷಕರಾದ ಶ್ರೀಮತಿ ಶೈಲಜಾಜಿಗಳೂರರು ಅತಿಥಿಗಳ ಪರ ಹಾಗೂ ಘಟಕ ವ್ಯವಸ್ಥಾಪಕರು ತಮ್ಮ ಅಧ್ಯಕ್ಷೀಯ ಪರಮಾತುಗಳನ್ನಾಡಿ, ಸಾರಿಗೆ ಇಲಾಖೆ ಎಂಬುವುದು ನಿರಂತರೊತ್ತಡದಿಂದ ಕೂಡಿರುವಂತಹದ್ದು. ಅಂತಹದರಲ್ಲಿ ಹುನಗುಂದ ತಾಲೂಕಿನ ಹಿರೇಬಾದವಾಡಗಿ ಗ್ರಾಮದ ಸಿಬಿ ತೋಟಗೇರರು ಚಾಲಕ ವೃತ್ತಿಯಲ್ಲಿ ಸುಮಾರು 25 ವರ್ಷಗಳ ಕಾಲ ಹಾಗೂ ಗಂಗಪ್ಪ ಬಸಪ್ಪ ಹೊಸಮನಿಯರು ಸುಮಾರು 30 ವರ್ಷಗಳ ಸಾರಿಗೆ ನಿಯಂತ್ರಿಕದವರೆಗಿನ ಸೇವೆಯಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ನಿವೃತ್ತಿಯಾಗುತ್ತಿರುವುದು ಹೆಮ್ಮೆ ವಿಷಯ. ನಿಮ್ಮ ನಿವೃತ್ತಿ ಜೀವನವೂ ಸಹ ಆಯುಷ್ಯಾರೋಗ್ಯದಿಂದ ಸಾಗುವಂತೆ ಭಗವಂತ ಕರುಣಿಸಲೆಂದು ಶುಭ ಹಾರೈಸಿದರು. ಏತನ್ಮಧ್ಯೆ ಘಟಕದ ವ್ಯವಸ್ಥಾಪಕ ಭಜಂತ್ರಿಯರು, ನೀವು ನಿವೃತ್ತಗೊಂಡರೂ ಸಹ ನಿಮ್ಮ ಸೇವಾನುಭವವು ಸಾರಿಗೆ ಇಲಾಖೆ ಮತ್ತು ಸಿಬ್ಬಂದಿಗಳಿಗೆ ಸ್ಫೂರ್ತಿದಾಯಕವಾಗಿರುತ್ತದೆ. ಆ ನಿಟ್ಟಿನಲ್ಲಿ ನಿಮ್ಮ ಮಾರ್ಗದರ್ಶನ ನಮಗಿರಲಿ ಎಂದು ತಮ್ಮಾಶಯವನ್ನು ಪ್ರಸ್ತಾಪಿಸಿದರು. ಈ ಕಾರ್ಯಕ್ರಮದಲ್ಲಿ ದನ್ನೂರ ಗ್ರಾಮದ ಕೆಎಸ್ಆರ್ಟಿಸಿ ಬಳಗ, ಎಸ್ಎಸ್ಸಿ ಯೂನಿಟ್, ಅಖಿಲ ಕರ್ನಾಟಕ ನೌಕರ ಬಳಗ, ಕೂಟದ ಬಳಗ, ಹುನಗುಂದ ಮತ್ತು ಅಮಿನಗಡ ಟಿಸಿ ಬಳಗ, ಎಟಿಟಿಸಿ ಬಳಗ ಸೇರಿದಂತೆ ಬಂಧು ಬಳಗ ಗಣ್ಯಮಾನ್ಯರಿಂದದ್ದೂರಿ ಸನ್ಮಾನ ಜರುಗಿತು. ಹಾಗೂ ಕಾರ್ಯಕ್ರಮದಲ್ಲಿ ಎಡಬ್ಲ್ಯೂಎಸ್ಗಳಾದ ಎಸ್ಎಚ್ ವಾಲಿಕಾರ, ಸಿಬ್ಬಂದಿ ಮೇಲ್ವಿಚಾರಕರಾದ ಎಸ್ಎಸ್ ಕಾಖಂಡಕಿ, ಜಿಲ್ಲಾ ಸಂಚಾರ ನಿರೀಕ್ಷರಾದ ಬಿಎಂಡಿಹಾಳರು ಅತಿಥಿಗಳಾಗಿ ವೇದಿಕೆ ಅಲಂಕರಿಸಿದ್ದರು. ಹಾಗೂ ಕಾರ್ಯಕ್ರಮದಲ್ಲಿ ಘಟಕದ ಚಾಲಕರು, ನಿರ್ವಾಹಕರು, ಸಿಬ್ಬಂದಿ ವರ್ಗ, ಹಿತೈಷಿಗಳು ಉಪಸ್ಥಿತರಿದ್ದರು. Lokanayaka news bureau report, Hungund.
ಕಪ್ಪು ಚುಕ್ಕಿ ಇರ್ಲಾರ್ದನೆ ಆ ಸರ್ವೀಸನ್ನು ಮುಕ್ತಾಯಗೊಳಿಸಿ, ಯಾಕಂದರೆ ಹುಟ್ಟು ಸಾವು ಮಧ್ಯೆ ನಮ್ಮ ಬದುಕು ಬಹಳ ವಿಶಿಷ್ಟ ರೀತಿಯಲ್ಲಿ ರೂಪುಗೊಳ್ತಾ ಹೋಗ್ತದೆ. ಸಂದರ್ಭಾನುಸಾರ ನಮ್ಮ ಬದುಕು ಬದಲಾಗ್ತಾನೂ ಹೋಗುತ್ತೆ. ಯಾಕಂದ್ರೆ ಅವರು ನನ್ನ ನೌಕರಿನೇ ಸಿಗೋದಿಲ್ಲ ಅಂತ ಆಸೆ ಬಿಟ್ಟಂಥ ಮನುಷ್ಯ ಅಕಸ್ಮಾತಾಗಿ ನೌಕರಿ ಸಿಕ್ತು. ಆ ಸಿಕ್ಕಂಥ ಹುದ್ದೆಯನ್ನು ಸಮರ್ಥವಾಗಿ ನಿಭಾಯಿಸಿ ಇವತ್ತು ಸಾರಿಗೆ ನಿಯಂತ್ರಕರಾಗಿ ತಮ್ಮ ಸೇವೆಯಿಂದ ಇವತ್ತು ನಿವೃತ್ತರಾಗ್ತಾ ಇದ್ದಾರೆ. ಅವರು ಮುಂದಿನ ನಿವೃತ್ತಿ ಬದುಕು ಕೂಡ ಅತ್ಯಂತ ಸಂತೋಷದಾಯಕ ಇರಲಿ ಅಂತ ಹೇಳಿ ನನ್ನ ಬಂಧುಗಳ ಪರವಾಗಿ ಮತ್ತು ಇಲ್ಲಿ ಸಿಬ್ಬಂದಿಗಳ ಪರವಾಗಿ ಆಶಿಸ್ತೇನೆ. ಅದೇ ಸೇವಾ ಅವಧಿಯನ್ನು ಮುಗಿಸಿದ್ರು ಅಂತೇಳಿ ನಮ್ಮ ಸಹೋದ್ಯೋಗಿಗಳು ಹೇಳಿದರು. ಅವರು ಕೂಡ ಯಾವುದೇ ಇಲಾಖೆ ಇವತ್ತು ಯಾವುದೇ ಇಲಾಖೆ ತಗೊಂಡ್ರು ಕೂಡ ಕರ್ತವ್ಯವನ್ನು ಸುಲಲಿತವಾಗಿ ಸರಳವಾಗಿ ಮುಕ್ತಾಯಗೊಳಿಸುವುದು ಭಾಳ ಕಷ್ಟಕರವಾಗೈತಿ. ಯಾವುದೇ ಒಂದು ನಾವು ಅಪವಾದ ಹೊತ್ಕೊಂಡೇ ನಮ್ಮ ಸರ್ವೀಸನ್ನು ಮುಗಿಸುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅಂಥದ್ರಲ್ಲಿ ಯಾವ ಅಪವಾದನೂ ಇರಲಾರ್ದೆ, ಸರ್ವೀಸ್ನಲ್ಲಿ ಯಾವುದೇ ಕಪ್ಪು ಚುಕ್ಕೆ ಹೊತ್ಕೊಳ್ಳಾರ್ದೇನೆ ತಾವು ಸರ್ವೀಸನ್ನು ಮುಗಿಸಿದ್ದೀರಿ. ನೀವು ಇರುವರೆಗೂ ನಾನು ವೈಯಕ್ತಿಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಮತ್ತು.
ಅಡ್ಡಾಡ್ದಂಥ ತಾಲೂಕು. ಅದರಲ್ಲಿ ವಿಶೇಷವಾಗಿ ನಾವು ನೀವು ಹೆಮ್ಮೆ ಪಡೋ ವಿಷಯ ಏನಂದ್ರೆ, ನಾವು KSRTC ಜನ. KSRTC ಸಂಸ್ಥೆಯಲ್ಲಿ ಇವತ್ತು ಈ ನಿವೃತ್ತಿ ಕಾರ್ಯಕ್ರಮದ ಭಾಗವಹಿಸುವ ಅಂತೇಳಿ ಭಾಗವಹಿಸುವ ಅಂದ್ರೂ ಕೂಡ ಅದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಯಾಕಂದ್ರೆ ಬೇರೆ ಇಲಾಖೆಗೆ ಹೋಗಿ ನೋಡ್ರಿ, ಇಷ್ಟು ಜನ ಬಳಗ ಕೂಡುವುದಿಲ್ಲ, ಇಷ್ಟು ಜನ ಆತ್ಮೀಯತೆ ಇರುವುದಿಲ್ಲ. ಅದಕ್ಕೆ ಹಿರಿಯರು ಹೇಳ್ತಿರ್ತಾರೆ, KSRTC ಅಂದ್ರೆ ಒಂಥರ ಕಾಗಿ ಬಳಗ ಇದ್ದಂಗೆ. ಕಾಗಿ ತನ್ನೊಂದು ಅಗಳಕ್ಕೆ ಹೋತಂದ್ರೆ ಕಾಣ್ತಂದ್ರೆ ಎಲ್ಲ ತನ್ನ ಬಳಗ ಕರೆದು ಹೆಂಗೆ ಕರ್ಕೊಂಡು ತಿಂತದಲ್ಲ, ಆ ಥರ ನಮ್ಮ KSRTC ಸಿಬ್ಬಂದಿಗಳು. ನಮ್ಮ ಪ್ರತಿಯೊಬ್ಬ ಹಿರಿಯ ಚಾಲಕರಿರಲಿ, ಸಾರಿಗೆ ನಿಯಂತ್ರಕರಿರಲಿ, ನಿರ್ವಾಹಕರಿರಲಿ ಹಾಗೂ ತಾಂತ್ರಿಕ ಸಿಬ್ಬಂದಿ ಇರಲಿ, ಅವರ ನಿವೃತ್ತಿ ಸಮಾರಂಭದಲ್ಲಿ ಈ ಥರ ಈಗೇನು ಕೂಡಿದಾರಲ್ಲ, ಆ ಥರ ಆತ್ಮೀಯತೆಯಿಂದ ಎಲ್ಲರೂ ಓಡಾಡಿ ಸಂತೋಷದಿಂದ ಬೀಳ್ಕೊಡೋ ಸಮಾರಂಭ ನಾ ಬೇರೆ ಎಲ್ಲಿ ಇಲಾಖೆಯಲ್ಲಿ ನೋಡಲಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ನನ್ನ ಘಟಕದ ಹಿರಿಯ ಜೀವಿಗಳಾದ ತೋಟಗೇರವರು ಹಾಗೂ ನಮ್ಮ ಗಂಗಪ್ಪನ, ನಿಮ್ಮ ನಿವೃತ್ತಿ ಜೀವನ ಮುಂದೆ ಸುಖಕರವಾಗಿರಲಿ, ದೇವರು ನಿಮ್ಗೆ ಒಳ್ಳೆಯ ಆಯುಷ್ಯ ಆರೋಗ್ಯ ಕೊಡಲಿ ಹಾಗೂ ಮುಂದಿನ ನಿಮ್ಮ ನಿರ್ಧಾರ ನಿಮ್ಮ ಕೈಯಲ್ಲಿ ಇರ್ತೈತಿ. ಯಾವುದೇ ನಿಮ್ಮ ಸಂಸ್ಥೆಯಿಂದ ಬಂದಂಥ ಹಣವನ್ನು ದುಂದುವೆಚ್ಚ ಮಾಡದೆ ಮುಂದೆ ನಿಮ್ಮ ಫ್ಯೂಚರ್, ನಿಮ್ಮ ಮುಂದಿನ ಜೀವನ ಇಟ್ಕೊಂಡು ಒಳ್ಳೆ ರೀತಿಯಿಂದ ಜೀವನ ನಡೆಸ್ರಿ. ಅದೇ ಥರ ನೀವು ನಿವೃತ್ತಿ ಹೊಂದಿರಂತೇಳಿ ಘಟಕಕ್ಕೆ ಬರೋದನ್ನು ಬಿಡಬೇಡ್ರಿ, ನೀವು ಘಟಕಕ್ಕೆ ಬರಬೇಕು. ಯಾಕಂದ್ರೆ KSRTC ಪ್ರತಿಯೊಂದು ಏಳಿಗೆನೂ ನೋಡೋರು, ಏಳು ಬೀಳೋನು ನೋಡೋರು. ನಿಮ್ಮಂಥ ಅನುಭವಸ್ಥರ ನಮ್ಮಂಥ ಚಿಕ್ಕವರಿಗೆ ನೀವು ಅನುಭವ ಕೊಡಬೇಕು. ಅವಾಗ ಅವಾಗ ಘಟಕಕ್ಕೆ ಬಂದು ನಿಮ್ಮ ಅನುಭವ ನಮ್ಗೆ ಹಂಚ್ಕೊಳ್ತಾ ಇರ ಅಂತ ಹೇಳ್ತಾ ನನಗೊಂದು ಮಾತು.
ಮುಂದಿನ.
ಯಾಕಂದ್ರೆ ಅತಿಥಿಗಳು ಇವರಿಂದ ಇವರಿಗೆ ನಮ್ಮ ಸಂಘ ಸನ್ಮಾನ ರಂಗಪ್ಪ ಹಾಗೂ ಸಾರಿಗೆ ನಿಯಂತ್ರಕರು ಇವರು ಈ ಕಾರ್ಯಕ್ರಮದಲ್ಲಿ ಸನ್ಮಾನಿತಗೊಳ್ತಾ ಇದ್ದಾರೆ. ಅವರಿಗೆ ನಮ್ಮ ಸಂಸ್ಥೆ ಸಂಪ್ರದಾಯದ ಆಡಳಿತಪ್ಪಣ್ಣ ತೋಟಿಗೆ ಹೊಸಮನಿ, ಶ್ರೀ ಗಂಗಪ್ಪಣ್ಣ ಹೊಸಮನಿ ಹಾಗೂ ಸಿ.ವಿ. ತೋಟಿಗೆ.
ಶ್ರೀ ಗಡ್ಡಿ ಇವರು ತಮ್ಮೆಲ್ಲ ಈಶ್ವರ ಗಡ್ಡಿ ಅವರು ಒಂದೆರಡು ಮಾತುಗಳನ್ನು ಹೇಳಬೇಕಂದು ಮೊದಲನೇದಾಗಿ ಅವರನ್ನ ನಾನು ವಿನಂತಿಸ್ತೇನೆ.
ವಶಿಷ್ಠ ಮುನಿಯು ಮಾಯೆಯ ಬಲೆಯಲ್ಲಿ.